ದೇವ್ ದೇವ್ ದೇವರಾಜ ಅರಸು ಒಂದೂರ ಒಂಬತ್ತನೇ ಜಯಂತಿಯನ್ನು ಜಿಲ್ಲಾಡಳಿತದಿಂದ, ಹಿಂದುಳಿದ ವರ್ಗದಿಂದ ಅತಿ ಅದ್ದೂರಿಯಾಗಿ ಆಚ- ಆಚರಣೆ ಮಾಡ್ತಾ ಇದ್ದಾರೆ, ಉದ್ಘಾಟನೆ ಮಾಡಿದ್ರೆ ಏನ್ ಹೇಳ್ತಾರೆ ಸರ್?
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಬೆಳಗಾವಿ ನಗರದಲ್ಲಿ ನಮ್ಮ ಸುಂದರನ ಸುಂದರ ಜಿಲ್ಲಾಡಳಿತ ಆವರಣದಲ್ಲಿ ನಾವು ಇವತ್ತು ದೇವರಾಜ ಅರಸು ಅವರ ನೂರ ಒಂಬತ್ತನೇ ಜಯಂತಿ ಅದ್ಧೂರಿಯಾಗಿ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನು ನಾವು ಇವತ್ತು ಮಾಡ್ಕೊಂಡಿದೀವಿ. ಆ ದಲಿತರ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ ದೇವರಾಜ ಅರಸು ಅವರ ಕೊಡುಗೆ ಏನಿದೆ ಅದನ್ನು ಇವತ್ತು ನಾವು ನೆನಪಿಸಿಕೊಳ್ಳಬೇಕಾದ ದಿನವಾಗಿರುತ್ತದೆ. ಆ ಆ ರೀತಿಯ ಎಲ್ಲ ಆ ಅವರ ಆ, ಕಾರ್ಯವೈಖರಿ ಹೆಂಗಿತ್ತು, ಆ ರೀತಿಯ ಕಾರ್ಯವೈಖರಿ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗಿರುವಂತ ಇವತ್ತು ದಿನ, ಆತ್ಮಾವಲೋಕನೆ ಮಾಡಬೇಕಾಗಿರುವಂತ ದಿನ. ಆ ಎಲ್ಲರಿಗೂ ಈ ದಿವಸ ಅವರು ಕೊಟ್ಟಿರುವಂತ ಕೊಡುಗೆ ನೆನಪಿರ್ಲಿ ಅಂತ ಆ, ಕೋರುತ್ತಾ, ಎಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಭಾವಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಒಂದು ಮಹತ್ತರವಾದ ಆಡಳಿತ ಸುಧಾರಣೆ ಮಾಡಿದ್ದಾರೆ ಅವರು. ಕನ್ನಡವನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದ್ದಾರೆ. ಅದ್ರ ಜೊತೆ ಎಲ್ಲ ಒಂದು ವರ್ಗದ ಆ, ಸಮಾಜದ ಒಂದು ಬಹುದೊಡ್ಡ ವರ್ಗಕ್ಕೆ ಒಂದು ಸೌಲಭ್ಯವನ್ನು ಕಲ್ಪಿಸುವಂತ ಒಂದು ಯೋಜನೆಗಳನ್ನ ಹಾಕೊಟ್ಟಿದ್ದಾರೆ. ಎಷ್ಟರ ಮಟ್ಟಿಗೆ ಈ ಪ್ರಚಲಿತ ಸಮಾಜಕ್ಕೆ ಅಥವಾ ಪ್ರಸ್ತುತಕ್ಕೆ ಎಷ್ಟು ಅವಶ್ಯಕತೆ ಇದ್ದಾರೆ?
ನನ್ನ ಪ್ರಕಾರ ದೇವರಾಜ ಅರಸು ಅವರ ಕೊಡುಗೆ ಏನಿದೆ, ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಸೌಹಾರ್ದತೆಯನ್ನು ತಗೊಂಡ್ ಬರ್ಲಿಕ್ಕೆ ಅದು ಒಂದು ಫೌಂಡೇಶನ್ ಆಗಿದೆ. ಆ ಆ ರೀತಿಯ ಫೌಂಡೇಶನ್ ಅನ್ನು ನಾವು ಈಗ ಇವತ್ತು ನೆನಪಿಸಿಕೊಳ್ಳಬೇಕು. ಆ, ನಮ್ಮ ಇಡೀ ಸಮಾಜದಲ್ಲಿ ಶಾಂತಿ, ಸಹಿಷ್ಣುತೆ, ಸೌಹಾರ್ದತೆ ಆ, ಇರ್ಬೇಕಂತ ಪುನಃ ನಾವೆಲ್ಲರೂ ಸ್ವಲ್ಪ ಕಷ್ಟಪಟ್ಟು ಅದನ್ನು ಸಾಧನೆ ಮಾಡಬೇಕು.
ಅಧಿಕಾರಿಗಳು ಯಾವ ಮಟ್ಟದಲ್ಲಿ ಕೆಲಸ ಮಾಡಬೇಕು, ಅವರ ಒಂದು ಆಶೋತ್ತರ ಯೋಜನೆಗಳು ಜನರಿಗೆ ತಲುಪಬೇಕಾದ್ರೆ ಜನರಿಗೆ ಒಂದು ಮೆಸೇಜ್ ಕೊಡಿದ್ರೆ ಏನ್ ಕೊಡ್ತಾರೆ ಸರ್?
ಆ ಅಧಿಕಾರಿಗಳು ಬರೇ ಒಂದೇ ಮಾತನ್ನು ಯಾವಾಗ್ಲೂ ಸದಾ ನೆನ್ಪಿಟ್ಕೋಬೇಕು. ನಾವು ಜನರ ಜೊತೆ ಜನರ ಪರವಾಗಿ ಕೆಲಸ ಮಾಡಬೇಕು ಹಾಗೂ ಸಮಾಜದಲ್ಲಿ ಸದಾ ಸಮಾನತೆ ನಾವು ತಗೊಂಡ್ ಬರ್ಲಿಕ್ಕೆ ನಾವು ಕಷ್ಟಪಡಬೇಕು. ಆ ರೀತಿಯ ಕೆಲಸ ಎಲ್ಲ ಅಧಿಕಾರಿಗಳು ಮಾಡಿದಾರೆ ಅಂದ್ರೆ ನನ್ನ ಪ್ರಕಾರ ಆ, ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಭವಿಷ್ಯತ್ತು ಕೊಡ್ಲಿಕ್ಕೆ ನಮ್ಗೆ ಸಾಧ್ಯವಾಗುತ್ತೆ.
ಜನರಿಗೆ Thanks.
ಧನ್ಯವಾದ.